ಆದ್ರೂ ಏನ ಹೇಳ್ರಿ ಬೀಗ್ರ, ಅಡಿಗೆ ಅಂತರೂ ಭಾರಿ ಅಂದ್ರ ಭಾರಿ ಮಸ್ತ್ ಆಗಿತ್ತು ನೋಡ್ರಿ. ಅಡಿಗೆ ಅಂದ್ರ ರೀ ಸೀತಾ ಮತ್ತ ನಮ್ಮ ಮನೆಯವ್ರು ಇಬ್ರು ಸೇರೆ ಮಾಡ್ಯಾರ್ರಿ. ಅದ ಅನ್ಕೊಂಡ್ರಿ ಸೀತಾ ಮಾಡೋ ಕೈ ರುಚಿನೇ ಇತ್ತ, ಆದ್ರೂ ನಮ್ಮ ಸೀತಾ ಮಸ್ತ್ ಅಡ್ಗೆ ಮಾಡ್ತಾಳ ಬಿಡ್ರಿ. ಎಲ್ಲ ಅವ್ರ ಅವನ ಹತ್ರನ ಕಲ್ತಾಳ ನೋಡ್ರಿ. ಅಷ್ಟಿಲ್ದಂಗ ಅಂತಾರೇನ್ರಿ, ತಾಯಿ ಅಂತ ಮಗಳು ನೂಲ್ನಂತ ಸೀರೆ ಅಂತ ಹೇಳಿ. ಈ ಮಾತು ನಮ್ಮ ಎರಡು ಸೊಸೆಂದ್ರ ಜೀವನದಾಗ ನಿಜ ಆಗ್ಬಿಟ್ಟೈತ್ ನೋಡ್ರಿ. ಹಂಗಂತೀರಿ ಗೌಡ್ರ? ನೋಡ್ರಿ ಮತ್ತ ನನ್ನ ದೊಡ್ಡ ಸೊಸೆ ಅದಾಳಲ್ಲ, ಅವ್ರವ್ವ ಒಂದ್ ಸ್ವಲ್ಪ ಅಂದ್ರ ಅಹಂಕಾರ ಇದ್ದಕ್ಕಿ ಅದಾಳ್ರಿ. ಈಗಿಲ್ರಿ, ಈಗ ಇಬ್ರು ಸರಿ ಹೊಂದ್ಯಾರ. ಮುಂಚೆ ಒಂದಿಟ್ಟು ನಿಮ್ಗ ಗೊತ್ತೈತಲ್ಲ, ನಿಮ್ಗೆ ಗೊತ್ತಿರ್ಲಾರದ್ದೇನೂ ಇಲ್ಲ. ಹಾ ಹೌದ್ ತಗೋರಿ, ಎಲ್ಲ ಗೊತ್ತೈತ್ ನಮ್ಗೆ. ಅದ್ರಾಗ ಆ ವಿಷಯ ನಿಜ ಆತಾರಿ. ಮತ್ತೆ ಇಲ್ಲೇ ನಮ್ಮ ಸೀತಾ ಮತ್ತೆ ನಿಮ್ಮ ಮನೆಯವರು ಅಂದ್ರ ನಾ ಹೇಳೋದು ನಿಮ್ಗೆ ಗೊತ್ತಾಗತ್ತೈತಂತ ಅನ್ಕೊಂಡೇನ್ರಿ. ಹೌದಲ್ರಿ ಮತ್ತ? ಏ ಹೌದು ಹೌದು ಬಿಡ್ರಿ, ನೀವು ಹೇಳತ್ತಿದಿಷ್ಟು ಕರೆ ಐತಿ. ತಗೋರಿ ಗೌಡ್ರ, ಎಲೆ ಅಡ್ಕಿ ತಿನ್ನೋಣ ಬರ್ರಿ. ಬರ್ರಿಪ್ಪ, ನಮ್ಗಾರ ಉಂಡ ಮೇಲೆ ಎಲೆ ಅಡ್ಕಿ ಹಾಕೊಂಡಿಲ್ಲ ಅಂದ್ರ ಉಂಡಿದ್ ಪಚನ ಆಗೋಂಗಿಲ್ಲ ನೋಡ್ರಿ. ಹೌದ್ರಿಪ್ಪ, ಎಲೆ ಅಡ್ಕಿ ತಿಂದಿಲ್ಲ ಅಂದ್ರ ನಾಲ್ಗಿ ಒಂಥರ ಜಡ್ ಬಿದ್ದಂಗ ಆಕೈತಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗ ಈ ಎಲೆ ಅಡ್ಕಿ ಬೇಕಾ ಬೇಕು ನೋಡ್ರಿ. ನೀವು ಹೇಳೋದು ಕರೆ ನೋಡ್ರಿ ಬಿಗ್ರ. ನಮ್ಮ ಒಂದಿಷ್ಟು ಟ್ರೇಡ್ ಮಾರ್ಕ್ ಅನ್ನೋದು ಕುಂತ್ ಬಿಟ್ಟವ್ರಿ. ಈ ಎಲೆ ಅಡ್ಕಿ ತಗೋರಿ, ಮತ್ತ ಹೊತ್ತು ಹೊತ್ತಿಗೆ ಚಹಾ ಬೇಕು. ಹೌದ್ ನೋಡ್ರಿಪ್ಪ, ತಗೋರಿ ತಗೋರಿ. ಮತ್ತೇನ್ರಿ ಬೀಗ್ರ? ಏನಿಲ್ಲ ನೋಡ್ರಿ, ಎಲ್ಲ ನೀವ ಹೇಳ್ಬೇಕು. ಮತ್ತ ನಿಮ್ಮೂರ್ ಕಡೆ ಮಳಿ ಬೆಳಿ ಹೆಂಗೈತ್ರಿ? ಮಳಿ ಏನೋ ಈ ಸರಿ ಚಲೋನ ಆಗೈತ್ರಿ. ಹೌದಲ್ರಿ, ಈ ಸರಿ ಎಲ್ಲಾ ಕಡೆನೂ ಮಳಿ ಜೋರ ಆಗೈತಿ. ಬಿಸಿಲಿನ ಹೊಡೆತನೂ ಭಾರಿ ಖಡಕ್ ಇರ್ತೈತಿ ನೋಡ್ರಿ ಈ ಸರಿ ಬೇಸ್ಗ್ಯಾಗ. ಥಂಡೀರ ಏನಿತ್ತಂತೀರಿ ಯಪ್ಪ, ಭಾರಿ ಗದಗದ ನಡಗ್ಬಿಟ್ಟೆ ನೋಡ್ರಿ ನಾನಂತ್ರು. ಅಂದ್ರೆ ಮಳಿ ಜೋರಿತ್ತಲ್ಲ, ಅದ್ರ ತಕ್ಕಂಗ ಥಂಡಿನೂ ಬಂದೈತಿ, ಬಿಸಿಲು ಜಾಸ್ತಿ ಹೊಡಿತೈತ ನಾತಾರಿ. ಹೌದ್ರಿ, ಈಗ ನೋಡ್ರಿ ಇನ್ನೂ ಶಿವರಾತ್ರಿ ಚಾಲು ಆಗಿಲ್ಲ, ಏನ್ ರಣ ರಣ ಬಿಸಿಲು ಹೊಡೆಯತೈತಿ. ಹಂಗಾರಿ ಮನುಷ್ಯಾಗ ಯಾವ್ದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಮಳಿ ಹಿಡಿಯಾಕತ್ತು ಅಂದ್ರೆ ಏನ್ ಜುಯಿ ಗುಡಾತೈತಿ ನೋಡಿದ್, ಮಳಿ ದಿನ ಹಚ್ಚ ಹೊಡ್ಯಾತೈತಿ. ಒಂದ್ ಹೊರಗೆ ಹೋಗಾಕ ಆಗವಲ್ದು, ಬಿಸಿಲು ಯಾವಾಗ ಬೀಳ್ತೈತೆ ನಾ ಸೂರ್ಯನ್ ಮಾರಿ ನೋಡಿ ಆ ಕಾಲಾಗೈತೋ ಅನ್ಕೊಂಡ್ ಕುಂದಿರ್ತೇವಿ. ಇನ್ನ ಬಿಸಿಲು ಬಂತ ಅಂತ ಇಟ್ಕೋರಿ, ಅವಾಗ ಏನಂತೀವಿ, ಯಪ್ಪ ಏನ್ ರಣ ರಣ ಬಿಸಿಲು, ಏನ್ ಹೊರಗೆ ಹೋದ್ರ ನೆತ್ತಿ ಅನ್ನೋ ಸುಡಾಕತೈತಿ ಅಂತೇಳಿ ಹಳಹಳಿಸ್ತೇವಿ. ಒಂದಿಟ್ಟು ತಂಪರ ಬೀಳಬಾರ್ದ ಅನ್ಕೊಂತೇವಿ. ಅದ ನೋಡ್ರಿಪ್ಪ, ಒಂದ್ ಚಳಿಗಾಲ ಬರ್ತೈತಿ, ಅವಾಗ ತಂಪಿರ್ತೈತಿ, ಥಂಡಿ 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 ಬಿಸಿಲಿನ ಮಾರಿ ನೋಡ್ಬೇಕಾಗೈತಿ, ಬಿಸಿಲು ಬೇಕು ಅಂತೇಳಿ ಬಿಸಿಲು ಬರ್ದಕ್ಕ ಆದಿದ್ದು ಹೊರಗೆ ಹೋಗಿ ಚುರು ಚುರು ಮೈ ಕಸ್ಕೊಂಡ್ ಬರ್ತೀವ್ರಿ. ಅದಕ್ಕ ಅಲ್ರಿ ಆ ದೇವ್ರು ನಮ್ಗ ನೆಮ್ಮದಿ ಅನ್ನೋದ ಕೊಟ್ಟಿಲ್ಲ. ಕೈಯಾಗಿದ್ದಿದ್ದನ್ ಬಿಡ್ತೇವ್ರಿ, ಇರ್ಲಾರ್ದಕ್ಕ ಬೇಕಂತ ಹಳಹಳಸ್ಕೋತ್ ಕುಂದಿರ್ತೇವ್ ನೋಡ್ರಿ.
ರೀ.
ಏನ್ ಶಾರಿ, ಎಲ್ಲಿ ಅಡ್ಕಿ ಬೇಕಾ?
ಇಲ್ಲ ಇಲ್ರಿ, ಬೇಡ, ಗೌರಕ್ಕರ್ ಕೊಟ್ಟಿದ್ರು ತಿಂದೆ. ಅಂದಂಗ ಇವ್ರು ಅಣ್ಣಾರ್ ಹೊಲ್ದಾಗೇನ ಒಂದಿಟ್ಟು ಕಾಯಿಪಲ್ಯ ಅದು ಚಲೋ ಬೆಳ್ದಾರಂತ್ರಿ, ಒಂದಿಟ್ಟು ಹರ್ಕೊಂಡ್ ಬರ್ತೀರಾ?
ಏ ಹಾಗ ಏನ್ ಕಂಡಿ ಇಲ್ಲ ಅನ್ನೋರ್ಗತೆ ಮಾಡ್ತೀವಿ ನೋಡು.
ಇಲ್ರಿಪ್ಪ, ನಾ ಹೇಳಿಲ್ಲ, ಗೌರಕ್ಕರ ಹೇಳಾರ. ಅವರು ಮನಿ ಸುತ್ತಲಕ್ಕೂ ತೋಟ ಬೆಳೆಸ್ಕೊಂಡಾರಲ್ಲ, ನೋಡ್ಕೊಂಡ್ ಬಂದೆ, ಬಾಳ್ ಚಲೋ ಬೆಳ್ದಿರ್ ನೋಡ್ರಿ ಅಂತ ಅಂದೆ. ಅದಕ್ಕೆ ಅವರು ಹೊಲ್ದಾಗೂ ಬೆಳೆಸ ನೋಡ್ರಿ, ಹೋಗಿ ಹರ್ಕೊಂಬ ಅಂತ ಹೇಳ್ರಿ ಅಂತ ಅನ್ನಕತ್ತಿದ್ರು.
ಹೌದು ಬರ್ರಿ ಗೌಡ್ರ.
ಏ ಇರ್ಲಿ ಬಿಡ್ರಿ, ಇವ್ರು ಹೆಣ್ಮಕ್ಳು ಹಂಗ ನೋಡ್ರಿ, ಇನ್ನೂ ಬೇಕ್ ಬೇಕಂತಾವ್ ಎಲ್ಲಾನು. ಮನ್ಯಾಗೀಗ ವಾರಕ್ಕಾಗುವಷ್ಟು ಕಾಯಿಪಲ್ಲೆ ತಂದಿಟ್ಟಾರ, ಮತ್ತೂ ಬೇಕಂತಾವ್.
ಹಂಗಲ್ರಿ, ಈಗ ನಾವು ಅಂಗಡ್ಯಾಗಿಂದ ಕೊಂಡು ತಂದೇವಿ, ಅವು ಅಷ್ಟು ರುಚಿ ಇರೋಂಗಿಲ್ಲ. ಹೊಲ್ದಾಗ ಇಲ್ಲೇ ಮನ್ಯಾಗ ಬೆಳೆದಿದ್ದೀವು, ಅದಕ್ಕೆ ಹೇಳಾತೇನೆ.
ಇರ್ಲಿ ತಗೋರಿ ಗೌಡ್ರ, ನಡೀರಿ ಹೋಗ್ಬರೋಣ, ಏನ್ ಆಗೋಂಗಿಲ್ಲ. ಮನ್ಯಾಗ ಕುಂತಾರ ಏನ್ ಮಾಡೋದೈತಿ, ಪಟ್ನ ಹೋಗಿ ಪಟ್ನ ಬರೋ ನಡ್ರಿ, ನಮ್ಮ ಹೊಲಾನು ಇಲ್ಲೇ ಐತಿ. ಏನೋ ಒಂದಿಟ್ಟು ಈಗ ಕಾಯಿಪಲ್ಲೆ ಅದು ಬೆಳ್ಕೊಳತ್ತೇವಿ. ಹಂಗಂತೀರಿ, ನಡೀರಿ ಮತ್ತ. ಹೋಗು ಒಂದಿಟ್ಟು ಚೀಲ ತಗೊಂಬಾ, ಹೋಗಿ ಹರ್ಕೊಂಬರ್ತೇವಂತ.
ತಂದೆ ತಡ್ರಿ.
ಒಂದಿಟ್ಟು ಸಣ್ಣ ತಗೊಂಬಾ, ಹಂಗ ಇನ್ನೊಬ್ರು ಹೊಲ್ದಂಗಿಂದ ಅಂತ ಅಂದ್ಕೂಡ್ಲೆ ಇಂಥ ದೊಡ್ಡ ಗೋಣಿ ಚೀಲ ತಂದಿದ್ದಿ.
ಏನ್ರಿ ನೀವು ಮಾನ ಮರ್ಯಾದೆ ಕಳೆದ್ರ ನಂಬರ್ 1 ಅದಿರ್ ನೋಡ್ರಿ. ನಾನಾರ ಏನ್ ನಮ್ಮ ಮನಿ ಏನಿದೆ ಗೌರವಕರಿ ಅಂತ ಚೀಲ ಕೊಡ್ತಾರ ಅಂತ ಚೀಲ ತಗೊಂಬಂದ್ ಕೊಡ್ತೇನೆ, ಏನಂತ ಮಾತಾಡ್ತೀರಿ?
ಇರ್ಲಿ ತಗೋ, ಒಂದಿಟ್ಟು ಸಣ್ಣದ ಇಸ್ಕೊಂಬಾ.
ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ನೋಡ್ರಿ ಬೀಗ್ರ, ಇದ್ದಿದ್ದಂಗೆ ಹೇಳಿದ್ರೆ ಎದಿಗ್ ಬಂದು ಹೋದ್ರಂತ. ನಾ ಹೇಳೋದ್ರೊಳಗೆ ಏನಾರ ತಪ್ಪೈತೇನ್ರಿ? ಯಾಕಂಗಂತೀರಿಪ್ಪ? ಅವ್ರೇನ್ ಬೇರೆಯವ್ರ ಮನೆಗೆ ಬಂದು ಹರ್ಕೊಂಡು ಹೊಂಟಾರೇನ್ರಿ? ನಮ್ಮ ಮನಿನ ಅಲ್ಲ, ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ನಾವಾರ ಕೊಟ್ರೆ ಯಾರಿಗೆ ಕೊಡ್ಬೇಕು ಹೇಳ್ರಿ? ನನ್ನ ಮಗಳ ಮನೆಗೆ ಕೊಡ್ಬೇಕಲ್ಲ, ನನಗೆ ಮತ್ತೆ ಬೇರೆ ಯಾರದಾರ? ಇಲ್ರಿಪ್ಪ, ಹಂಗಲ್ಲ, ಹಂಗ ಅಂದೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಏನ್ ತಪ್ಪು ತಿಳ್ಕೊಂಡಿಲ್ರಿ, ಅದ್ರ ಬೇರೆ ನೀವು ಅಪರೂಪಕ್ಕೆ ಬಂದಿರಿ. ಅಷ್ಟ್ರು ಸೇರಿ ಯಾವಾಗ ಬರ್ಬೇಕಾಗಿತ್ತು ನೀವು? ಪಾಪ ಈ ಪ್ರೀತಿ ನೆಪದಾಗ ಬಂದಂಗೆ ಆಗೈತೆ ಅಷ್ಟ. ಹೌದ್ರಿ, ಅದು ಖರೇನ. ಬೇಜಾರ್ ಮಾಡ್ಕೋಬೇಡ್ರಿ, ಮುಂದಿನ ಸರಿ ಅನ್ನೋಷ್ರೊಳಗೆ ಇಷ್ಟರು ಖುಷಿಯಿಂದ ಕೂಡೇ ಬರೋಂಗಕ್ಕೆ ತಗೋರಿ. ಅಲ್ರಿ ಪಂಡಿತ್ರ, ನಮ್ಮ ಪ್ರೀತಿಗ ಆರಾಮಿಲ್ಲಲ್ಲ, ಅದು ಆರಾಮ ಆಕೇತ ಅನ್ನಿಸ್ತೈತ್ರಿ ನಿಮ್ಗ? ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಗೌಡ್ರ. ಬೇರೆ ಕಡೆ ಹೋಗಿದ್ರೆ ನಾನೇನ್ ಗ್ಯಾರಂಟಿ ಕೊಡ್ತಿದ್ದಿಲ್ಲ ನಿಮ್ಗ, ನನ್ನ ಕಡೆ ಬಂದಿರಲ್ಲ. ನಿಮ್ ಸೊಸಿಗ ಇಂಥದ್ದು ಒಂದು ರೋಗ ಇತ್ತು ಅನ್ನೋದು ಮರಿತೀರಿ ನೋಡ್ರಿ, ಹಂಗ ಕಾಳಕ್ಕೆ. ಖರೇ ರೀ, ಖರೇ ರೀ ಗೌಡ್ರ.
ರೀ ತಗೋರಿ ಚೀಲ.
ತಗೊಂಬೈ.
ಅವು ಒಂದಿಟ್ಟು ಸೊಪ್ಪು ಗಿಪ್ಪೆನ ಭಾಳ ಚಲೋ ಬೆಳೆದಾರಂತ್ರಿ, ಒಂದಿಟ್ಟು ಜಾಸ್ತಿನ ಹರ್ಕೊಂಬರ್ರಿ, ಅಂದ್ರ ಮನಿ ಮಂದಿಗ ಸೊಪ್ಪು ತಾಳ್ಸಿದ್ರ ಸಾಲಂಗಿಲ್ಲ ಅದಕ್ಕ.
ನಿನ್ನ ಹೋಗೋ ಮಾರಾಯ, ನೀನ ಹೋಗಿ ಹರ್ಕೊಂಬಂದ್ಬಿಡತ್ಲ.
ಅಲ್ರಿ, ನೀವು ಯಾರ್ಯಾರ ಸಿಡ್ತಂದ್ರ ಸಾಲಂಗಿಲ್ಲ, ಅದಕ್ಕೆ ಹೇಳಿದ್ದ.
ಗಂಗೆವ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಂಗೆ ಎಷ್ಟು ಸಾಧ್ಯ ಐತಿ ಅಷ್ಟನ್ನು ಹರ್ಕೊಡ್ತೇನೆ.
ಅಣ್ಣಾರ ಭಾಳ ಬ್ಯಾಡ್ರಿ, ಅಂದ್ರ ನಮ್ಮ ಮನಿ ಪೂರ್ತಕ್ಕೆ ಆಗುವಷ್ಟಷ್ಟ ಸಾಕ್ರಿ.
ಇರ್ಲಿ ತಗೋವಾ, ನಾನು ಹರ್ಕೊಡ್ತೇನಂತ, ನೀವು ಎಷ್ಟು ಬೇಕಷ್ಟು ಬಳಸ್ಕೊರಿ. ಅಂದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಉಳ್ದಿದ್ ಬೇಕಂದ್ರೆ ಇಲ್ಲೇ ಇಟ್ಟು ಹೋಗುವಂತ್ರಿ ತಗೋರಿ, ನಾನೇನು ಕಮ್ಮಿ ತರೋಂಗಿಲ್ಲ.
ಹಂಗಾರ ಅಡ್ಡಿ ಇಲ್ಲ ನೋಡ್ರಿ.
ಬರ್ರಿ ಬೀಗ್ರ, ಇವ್ರ ಹಂಗ ಇವ್ರ ಹೆಣ್ಮಕ್ಳು ಏನ್ ಅಂತ ತಿಳ್ಕೊಂಡಿರಿ? ಇರ್ಲಿ ತಗೋರಿ, ಏನ್ ಆಗೋಂಗಿಲ್ಲ. ಒಂದಿಟ್ಟು ಕಾಯಿಪಲ್ಯ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಆಸೆ ರೀ, ಯಾಕಂದ್ರೆ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದಂತ ಅಷ್ಟೇ ರೀ. ಈಗ ಹೊರಗೆ ಕೊಂಡು ತಂದಿದ್ದಂದ್ರ ಅಷ್ಟು ರುಚಿ ಇರೋಂಗಿಲ್ಲವು. ನಮ್ಮ ಹೊಲದಾಗ ಬೆಳೆದಿದ್ದ ಅನ್ನೋದಕ್ಕೆ ಹೇಳತ್ತಾರ. ಅದ್ರ ಬೇರೆ ನಾವು ಇಂಥವು ಎಂತೆಂಥವು ಕೆಮಿಕಲ್ ಎಲ್ಲ ಹಾಕಿ ಬೆಳೆಸೋಂಗಿಲ್ರಿ. ಇವು ಏನು ಔಷಧಿ ಗಿೌಷಧಿ ಹೊಡೆದ ಬೆಳೆಸಿರೋಂಗಿಲ್ರಿ. ಯಾಕಂದ್ರೆ ನಂಗೆ ಲಾಭ ಮುಖ್ಯ ಅಲ್ರಿ, ಆರೋಗ್ಯ ಮುಖ್ಯ. ಖರೆ ಹೇಳಿದ್ರಿ ನೋಡ್ರಿ, ಮುತ್ತಿನಂತ ಮಾತು ಹೇಳಿದ್ರಿ. ಬರ್ರಿ.
ಏನಂತ್ರಿ ಏನ ಅನ್ನತ್ತಿದ್ರಲ್ಲ ಹೊರಗ?
ಏ ಅವ್ರದ್ದು ಹಂಗ ಇರ್ತೈತಿ ಬಿಡ್ರಿ.
ಆದ್ರೆ ಏನೇ ಏನ್ರಿಪ್ಪ, ನಂಗೆ ಅಡುಗೆ ಅದು ಸಜ್ಜ ಆಗ್ಲಿಲ್ಲ ನಿಮ್ಗೆ ಊಟಕ್ಕೆ.
ಏ ಇಲ್ರಿ, ಭಾಳ ಚಲೋ ಆಗಿತ್ತ.
ಹಂಗಲ್ರಿಪ್ಪ, ಈಗ ನೀವು ನಿನ್ನೆನ ಬರ್ತೇವೆ ಅಂತ ಫೋನ್ ಮಾಡಿ ಹೇಳಿದ್ರೆ ಮುಂಚೆನ ಏನೋ ಸಜ್ಜು ಮಾಡಿ ಇಟ್ಕೊಂಡಿದ್ದಿಲ್ಲ. ಬರ್ತೀರಂತಂದು ಹೇಳಿ ಗೊತ್ತಾದ ಕೂಡಲೇ ಮಡ್ಕಿ ಕಾಳು ನೆನೆ ಹಾಕ್ಬಿಟ್ಟೆ. ಹಾಗಾಗಿ ಮಡ್ಕಿ ಕಾಳು ಪಲ್ಯ ಬದ್ನಿಕಾಯಿ ಪಲ್ಯ ಮಾಡೋದಾತ. ಹೋಳ್ಗೆ ಮಾಡೋಣ ಅಂತಿದ್ರು ನಮ್ಮ ಮನ್ಯಾಗ.
ಏನೇನ ನನ್ನ ತಲೆ ಒಳಗೆ ಮುಂಜಾನೆ ಬರಲೇ ಇಲ್ರಿ ಹೋಳ್ಗೆ ಮಾಡ್ಬೇಕಂತ ಹೇಳಿ, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಏ ಪಾಪ, ನೀವು ಒಬ್ರ ಆಗಿರಿ, ನಾವ ಮನಿ ತುಂಬಾ ಹೆಣ್ಮಕ್ಳಿದ್ರು ಸಹಿತ ಮಾಡಕ್ ಆಗಿರೋಂಗಿಲ್ಲ ಅಂತಂದ್ರ ನೀವು ಒಬ್ರ ಇಷ್ಟ ಅಡ್ಗಿ ಮಾಡಿರಂದ್ರ ಮತ್ತ ಎಲ್ಲಾ ಚಲೋ ಆಗಿತ್ರಿ.
ಹಂಗಲ್ರಿ, ನಾವು ಬೇಕಿನೇನು ಮಾಡಿಲ್ ಬಿಡ್ರಿ, ನಮ್ಮ ಸೀತಾನು ಒಂದಿಟ್ಟು ಕೈ ಗೂಡಿದ್ಲು ರೀ ಅಡ್ಗಿಗ.
ಆಕಿ ಒಟ್ಟ ಸುಮ್ ಕುಂದ್ರ ಹೆಣ್ಮಗಳ ಅಲ್ ಬಿಡ್ರಿ.
ಹ್ಞೂನ್ರಿಪ್ಪ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಇಷ್ಟು ದಿವಸ ನಾನೇನು ಒಂದು ಕೆಲಸ ಹಚ್ಚಿದ್ದಿಲ್ರಿ. ಇವತ್ತ ನಾ ಒಂದಿಟ್ಟು ಪಲ್ಯ ಅದು ಮಾಡೇ ಬಿಡ್ತೇನೆ, ಇಲ್ಲ ಅಂದ್ರೆ ಮರ್ತ ಬಿಡ್ತೇನೆ ನಾ ಅಡುಗೆ ಅಂತ ಹೇಳಿ ಜಗಳ ಮಾಡಿ ಬಂದಾಳ ನೋಡ್ರಿ. ಮತ್ತು ಅವರಪ್ಪ ಹೇಳಿದ ಕೂಡಲೇ ನಿಂತ ಕಾಲ ಮೇಲೆ ಮತ್ತೆ ಜಾಮೂನ್ ಮಾಡಿದ್ಲು ರೀ. ಜಾಮೂನ್ ಅಕ್ಕಿನ ಮಾಡ್ಯಾಳ್ರಿ.
ಹ್ಞೂ ರೀ, ನನ್ನ ಸೊಸಿ ಕೈ ರುಚಿ ನನಗೆ ಗೊತ್ತಾಕೈತ್ ನೋಡ್ರಿ. ಹೊಲ ಭಾಳ ದೂರ ಐತೇನ್ರಿ?
ಇಲ್ರಿ, ಇಲ್ಲೇ ಸಮೀಪ ಐತಿ. ಅಂದ್ರ ನಮ್ಮ ಅಣ್ಣಾರ ಜಾಗ ಕೊಟ್ರಲ್ರಿ, ಆ ಜಾಗನ ಮಾರಿ ಇಲ್ಲೇ ಮನಿ ಹಂತಕ್ಕೆ ಒಂದು ಜಾಗ ಹಿಡಿದು ಬಿಟ್ಟೇವ್ರಿ ಹೊಲ. ನಮ್ಗೆ ಹತ್ರಕ್ಕಿದ್ರೆ ಹೊಲ ಬೆಳ್ಕೊಂಡು ಏನು ಬೇಕಾದ ತಿನ್ನಾಕ ಉಣ್ಣಾಕ ಬರ್ತೈತ್ರಿ, ದೂರಿದ್ರೆ ಹೋಗಿ ಮಾಡೋಕ್ಕೂ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ನಮ್ಮ ಅಣ್ಣ ನನ್ನ ಹೆಸ್ರಿಗೆ ಬರೆದು ಕೊಟ್ಟು ಕೂಡಲೇ ಅಲ್ಲೇ ಮಾರಿ ಇಲ್ಲೇ ಎಲ್ಲ ಜಾಗ ತೊಗೊಂಡು ಹೊಲ ತೊಗೊಂಡು ಮನಿನೂ ಒಂದಿಟ್ಟು ಬೆಳೆಸ್ಕೊಂಡು ಹಿಂಗದೆ ನೋಡ್ರಿ. ನೀವು ಆ ಸರಿ ಅಂದ್ರೆ ಸೀತಾನ್ ಮದುವೆ ಮುಂದೆ ಬಂದಿದ್ರಲ್ಲ, ಮನಿ ಭಾಳ ಸಣ್ಣದಿತ್ತಲ್ರಿ.
ಹ್ಞೂನ್ರಿಪ್ಪ, ಅವಾಗ ಅದ ಅನಿಸ್ಬಿಟ್ಟಿತ್ತು, ನನ್ನ ಮಗ ಎಂತಕಿನ್ ನೋಡಿ ಮದ್ವೆ ಆಗ್ಬಿಟ್ಟನ, ದುಡ್ಡು ಇದ್ದವ್ರ ಇಲ್ಲ ಹಂಗ ಹಿಂಗ ಅಂತೇಳಿ ಮನ್ಸಿಗೆ ಭಾಳ ಬೇಜಾರ ಅನ್ಸ್ಬಿಟ್ಟಿತ್ರಿ. ಹಿಂಗಂತೇನಂತ ಹೇಳಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವಾಗ ಹಂಗಿತ್ತು ನನ್ನ ಬುದ್ಧಿ, ಈಗೇನಿಲ್ರಿಪ್ಪ, ಮನಿಗಿನ ಏನ್ ನೋಡೋಂಗಿಲ್ಲ ನಾವು, ಮನಸ್ಸು ಚಲೋ ಇರ್ಬೇಕು ನಮ್ಗೆ.
ಹೌದ್ರಿ, ಸೀತಾ ಎಲ್ಲ ಹೇಳ್ತಿರ್ತಾಳ. ಅವಾಗೇನ ನಿಮ್ಮ ಸುದ್ದಿನ ಹೇಳ್ತಿದ್ದಿಲ್ಲ. ಈಗ ನಮ್ಮ ಅತ್ತಿ ಹಿಂಗ, ನಮ್ಮ ಅಕ್ಕ ಹಿಂಗ, ನಮ್ಮ ಅಜ್ಜಿ ಹಿಂಗ, ನಮ್ಮ ಮಾವ ಹಿಂಗ, ಬರೀ ನಿಮ್ಮ ಸುದ್ದಿನ ಹೇಳ್ತಿರ್ತಾಳ ನೋಡ್ರಿ. ಅವಾಗ ನನಗೆ ಅನ್ನಿಸ್ತ್ರಿ, ಯಾಕಂದ್ರ ಹೆಣ್ಮಕ್ಳೀಗ ಅತ್ತಿ ಮನೆ ಸುದ್ದಿ ಹೆಚ್ಚಾಗಿ ತವ್ರ ಮನೆಗೆ ಬಂದ್ಮೇಲೆ ಹೊಗಳೋಂಗಿಲ್ರಿ. ಈಕಿ ದಿನಕ್ಕೆ ಎಷ್ಟು ಸರಿ ನೆನೆಸ್ತಾಳೇನ ನೋಡ್ರಿ.
ಇಲ್ರಿ, ಈಗ ನಮ್ಮ ಮನ್ಯಾಗ ನಾವೆಲ್ಲ ಭಾಳ ಬದ್ಲಾಗ್ಯಾವ್ರಿ. ಆದ್ರ ಅವ್ರ ಮಾವ ಮಾತ್ರ ಯಾವತ್ತೂ ಆಕಿಗೆ ಸಪೋರ್ಟಿಗ ನಿಂತ್ಬಿಟ್ರು ನೋಡ್ರಿ. ಹಂಗಾಗಿ ನಮ್ಮ ಜೀವನ ಬದ್ಲಾತ. ಇಲ್ಲ ಅಂದಿದ್ರೆ ಏನಾಕಿತ್ತೆ ಏನ್ರಿಪ್ಪ, ನಮಗೂ ಗೊತ್ತಿಲ್ಲ.
ಹೋಗ್ಲಿ ಬಿಡ್ರಿ, ಹಳೇದು ಯಾಕೆ ನೆನ್ಸೋದು, ಹೌದಲ್ರಿ? ಅಂದಂಗ ಇವತ್ತಿದ್ದು ನಾಳೆ ಮುಂಜಾನೆ ಹೋಗ್ರಿ.
ಇಲ್ರಿಪ್ಪ, ಇವತ್ತೆಷ್ಟೊತ್ತಿದ್ರು ಹೋಗಬೇಕ. ಯಾಕಂದ್ರ ಅವ್ರು ಇಬ್ರು ಗಂಡ್ಮಕ್ಳದ ನಾಳೆ ಏನ ಮೀಟಿಂಗ್ ಅದಾವಂತ್ರಿ. ನಂಗೆ ಕರಾರ್ ಮಾಡೇ ಕರ್ಕೊಂಬಂದಾರ. ಎಷ್ಟೊತ್ತಿದ್ರು ಇವತ್ತು ರಾತ್ರಿ ಅನ್ನೋಷ್ಟ್ರೊಳಗೆ ಹೋಗಿ ಮುಟ್ಟಬೇಕು ಮನೀರಿ. ಅವ್ರು ಭಾಳ ಒತಾವತಿ ಹಚ್ಚಿದ್ರು ನೀವು ಅಲ್ಲಿ ಇರೋಂಗಿಲ್ಲ, ಪ್ರೀತಿನಷ್ಟು ಬಿಟ್ಟವ್ರ ಬಂದ್ಬಿಡೋಣ ಅನ್ನಕತ್ತಿದ್ದೀರಿ. ಹಂಗಾಗಿ ನಾನು ಅವ್ರಿಗೆ ಒಂದು ಕರಾರ್ ಮಾಡೇ ಕರ್ಕೊಂಬಂದೇನ್ರಿ. ನಾವು ಆರಾಮಾಗಿ ಸಂಜೆ ಮಠ ಇದ್ದು ಆಮೇಲೆ ಹೊರಡೋರು, ಅಲ್ಲಿ ತನಕ ನಮಗೆ ಅವಸರ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಹ್ಞೂ ಅಂತ ಹೇಳಿ ಕರ್ಕೊಂಬಂದಾರ್ರಿ. ಇರ್ಲಿ ತಗೋರಿ, ಮತ್ತೊಂದ್ಸರಿ ಬರ್ತೇವಲ್ಲ, ಒಂದೆರಡು ದಿವಸ ಇದ್ದ ಹೋಗಕ್ ಬರ್ತೈತಿ. ಸಂಜೆ ಚಾ ಕುಡ್ದಾರ ಹೋಗ್ಬಿಡ್ತೇವ್ರಿ ಇವತ್ತು.
ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡ್ರಿ. ಮತ್ತೊಮ್ಮೆ ಆರಾಮಾಗಿ ಬಂದು ಆರಾಮಾಗಿದ್ದು ಹೋಗುವಂತಿರ್ ತಗೋರಿ.
ಮತ್ತೇನ್ ಸೀತಾ, ಎಲ್ಲ ಆರಾಮೈತಿ?
ಹ್ಞೂ ರೀ, ಏನೂ ತೊಂದರೆ ಇಲ್ಲ, ಎಲ್ಲ ಆರಾಮೈತಿ.
ನೀನು ಈಗ ನಮ್ಮ ಜೋಡಿ ಬರಕದು ಹೋಗ್ಬೇಡ. ಮುಂದಿನ ವಾರ ಅಂದ್ರ ವೈನಿ ಇನ್ನೊಂದು ವಾರ ಇಲ್ಲೇ ಇರ್ತಾರಲ್ಲ, ನೀನು ಅವ್ರ ಜೋಡಿ ಇಲ್ಲೇ ಇರ. ಮುಂದಿನ ವಾರ ನಾನಾರ ಅಣ್ಣಾರ ಬಂದು ಕರ್ಕೊಂಡು ಹೋಗ್ತೇವಂತ.
ಹಂಗಾಗ್ಲಿ ರೀ.
ತಡಿ ಸೀತಾ, ನಮ್ಮ ಆಫೀಸಿಂದ ಯಾವುದೋ ಫೋನ್ ಬರತೈತಿ. ಹಲೋ, ಹಾಂ ಹಲೋ, ಹಾಂ ಹೇಳ್ರಿ ಬಸಪ್ಪರ. ಹಲೋ.
ಅಂದಂಗಿಲ್ಲೇ ನೆಟ್ವರ್ಕ್ ಬರಲ್ರಿ.
ಹೌದಾ, ತಡಿ ಹಂಗಾರೆ ಹೊರಗೆ ಹೋಗಿ ಮಾತಾಡ್ಬರ್ತೇನೆ. ಹಲೋ, ಒಂದ ನಿಮಿಷ ತಡ್ರಿ, ಲೈನ್ ಆಗಿರ್ರಿ.
ಅಯ್ಯೋ, ಇವ್ರ ಸಲುವಾಗಿ ಒಂದು ಅರ್ಬಿ ತೊಗೊಂಬಂದು ಇಟ್ಟಿದ್ದೆ ನಾನು. ಅಂದ್ರೆ ಅವತ್ತು ಮನೆ ಮುಂದೆ ಬಂದಿತ್ತಲ್ಲ, ಚಂದ ಅನಿಸ್ತೈತಿ ಅಂತ ತೊಗೊಂಡು ಇಟ್ಟಿದ್ದೆ. ತೆಗ್ದು ಈಗ ಹೊರಗಿಟ್ರೆ ಹೋಗೋ ಮುಂದೆ ನೆನಪಾಕೈತಿ, ಇಲ್ಲ ಅಂದ್ರೆ ನೆನಪಾಗಂಗಿಲ್ಲ ತಡಿ.
ಹ್ಞೂ ಹೇಳ್ರಿ, ಕೇಳಾತೈತ್ರಿ? ಹ್ಞೂ ರೀ, ಕೇಳ್ಸಾತೈತೆ ನೋಡ್ರಿ.
ಹಾ, ಫೈಲ್ ಅಲ್ಲೇ ಐತ್ ನೋಡ್ರಿ.
ಸೀತಾ, ವಾವ್, ಏನು ಹ್ಯಾಂಡ್ಸಮ್ ಇದಾರೆ ಇವರು. ಮದುವೆ ಆದ್ರೆ ಇಂಥ ಹುಡುಗನ್ನ ಮದುವೆ ಆಗ್ಬೇಕು. ಇಂಥ ಹುಡುಗನ್ನ ಯಾಕ, ಇವ್ರನ್ನ ಮದುವೆ ಆಗ್ಬೋದಲ್ಲ. ಹಾಂ, ಹೆಂಗಾರ ಮಾಡಿ ಇವ್ರನ್ನ ಬುಟ್ಟಿಗೆ ಹಾಕ್ಕೋಬೇಕು. ಏನು ಮಾಡಲಿ, ಏನು ಮಾಡಲಿ? ಹಾಂ, ಏನಾರ ಐಡಿಯಾ ಮಾಡ್ಬೇಕಲ್ಲ. ಹಾಂ ತಡಿ, ಅಲ್ಲೇ ಒಂದಿಟ್ಟು ಹುಡುಗರು ಆಟ ಆಡಕತ್ತಾರ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಡತ್ತಾರ, ಅವ್ರ ಹತ್ರ ನಾನು ಸೇರ್ಕೋಬೇಕು. ಏ ಪ್ರತಿಕಾ, ಬಾಯ್ಲೆ.
ಏನಕ್ಕ?
ನಾ ಹೇಳ್ದಂಗೆ ಕೇಳ್ತೀರಾ?
ಏನಕ್ಕ?
ಏ, ನಾನು ನಿಮ್ಮ ಜೋಡಿ ಆಟಕ್ಕೆ ಬರ್ಲ್ಯಾ?
ನೀ ಅಕ್ಕ?
ನೀವು ಆಡಾತಿರಲ್ಲ ಕಣ್ಣ ಮುಚ್ಚಲೆ, ಇದು ನನ್ನ ಫೇವ್ರೇಟ್ ಆಟನ. ನೀವು ಆಡಕತ್ತಿದ್ ನೋಡಿ ನಂಗೂ ಆಡ್ಬೇಕನ್ಸಾತೈತಿ.
ಹೌದಾ? ಸರಿ ತಗೋ, ನೀನು ಜಾಯ್ನ್ ಆಗ ನಮ್ಮ ಜೋಡಿ.
ಆದ್ರೆ ನಾ ಕಣ್ಣಿಗೆ ಬಟ್ಟೆ ಕಟ್ಕೋತೇನೆ, ನೀವೆಲ್ಲ ತಪ್ಪಿಸ್ಕೊಡ್ರಿ. ಹಾಂ.
ಹಾ ಅಕ್ಕ, ಹಂಗಾಗ್ಲಿ.
ಸಿಕ್ತ್ರಿ? ಇಲ್ಲ ಬಿಡ್ರಿ.
ಅಕ್ಕ, ನಾವೆಲ್ಲ ಈ ಕಡೆ ಇದೀವಿ.
ನಿಮ್ಮನ್ನು ಮುಟ್ಟೋ ಉದ್ದೇಶ ನನಗಿಲ್ಲೇ ಇಲ್ಲ, ನನ್ನ ಉದ್ದೇಶನೇ ಬೇರೆ ಐತಿ.
ಹಾ, ಸಿಕ್ತಲ್ರಿ, ಆಯ್ತು, ಅದ್ರೊಳಗೆ ಬರೀರಿ. ಅದ್ರ ನಿನ್ ತನಕ ನಾ ಬರ್ದೇನ್ರಿ. ಇವತ್ತೇನೇನೈತಲ್ಲ ಅದಿಷ್ಟನ್ನು ಆ ಫೈಲ್ನಾಗ ಬರ್ದಿಟ್ಬಿಡ್ರಿ. ಹಂಗಾಗ್ಲಿ ರಾಮ. ಆಯ್ತು ತಗೋರಿ, ನಾ ಇರ್ತೇನಂತ. ನಾ ಇಲ್ಲಿ ಒಂದು ಸ್ವಲ್ಪ ಊರಿಗೆ ಬಂದಿದ್ದೆ ರೀ, ಒಂದಿಟ್ಟು ಕೆಲಸ ಇತ್ತ. ಹಂಗೇನಾರ ಇದ್ರೆ ಫೋನ್ ಹಚ್ರಿ. ಆತ್ ಪರಮ. ಎಷ್ಟು ಚಂದ ನನ್ನ ಹೆಂಡತಿ ಜೊತೆ ಮಾತಾಡತ್ತಿದ್ದೆ, ಫೋನ್ ಬಂದು ಎಲ್ಲ ಹಾಳು ಮಾಡ್ತು. ಮೊದ್ಲು ಹೋಗಕ್ಕಿನ ಹತ್ರ ಮಾತಾಡ್ಬೇಕು, ನಾ ತಂದಿದ್ದು ಗಿಫ್ಟ್ ಕೊಡ್ಬೇಕು ಅಕ್ಕಿಗೆ. ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾ. ಸಾರಿ ರೀ, ಸಾರಿ, ನಾನು ನೋಡಲಿಲ್ಲ.
ಯಾರು? ಇರ್ಲಿ ತಗೋರಿ, ಏನಾಗಲ್ಲ. ಯಾರು ಬೇಕಂತ ಮಾಡ್ತಾರನ?
Thanks ರೀ, ನಾನು ಅರ್ಥ ಮಾಡ್ಕೊಂಡಿದ್ದಕ್ಕೆ.
ಏ, ನಾನು ಅಂತ ಹುಡುಗಿನ ರೀ, ಎಲ್ಲ ಅರ್ಥ ಮಾಡ್ಕೊಂತೀನಿ ರೀ.
ನಿಮ್ಮ ದೊಡ್ಡ ಗುಣ ರೀ ಅದು. ಅಂತಂದ್ರೆ ನೀವು ಯಾರ್ರಿ? ಇಲ್ಲಿ ಯಾಕೆ ಬಂದ್ರಿ?
ಅದು ನಾನು ಸೀತಾನ್ ಫ್ರೆಂಡ್ ರೀ, ಸೀತಾನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಅಷ್ಟೊತ್ತಿಗೆ ಇಷ್ಟ ಆತ್ರಿ.
ಏನು ಸೀತಾನ್ ಫ್ರೆಂಡಾ? ಅಕ್ಕಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರೆ ಮತ್ತೆ ಈ ಕಣ್ಣಿಗೆ ಯಾಕೆ ಬಟ್ಟಿ ಕಟ್ಕೊಂಡಿದ್ರಿ?
ಅದು ಹಂಗಲ್ರಿ, ನಾನು ಸೀತಾನ್ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬರಕತ್ತಿದ್ನ್ಯಾ ರೀ. ಅಷ್ಟೊತ್ತಿಗೆ ಅಲ್ಲಿ ಅಲ್ಲಿ ಹುಡುಗರು ಅದಾವಲ್ರಿ, ಅವ್ರಿಗೆ ನಾನಂದ್ರೆ ಭಾಳ ಇಷ್ಟ ರೀ. ದಿನಕ್ಕೆ ಒಂದು ಸತಿಯಾರ ನಾನು ಅವ್ರ ಜೋಡಿ ಆಟ ಆಡ್ಬೇಕ್ರಿ, ಇಲ್ಲಾಂದ್ರೆ ಆ ಹುಡುಗರು ಒಬ್ರು ಆಟ ಆಡೋಂಗೆ ಇಲ್ಲ ರೀ.
ಒಬ್ರ ಆಡಂಗಿಲ್ರಿ?
ಒಟ್ಟ ಆಟ ಆಡೋಂಗೆ ಇಲ್ರಿ. ಹಾಗಾಗಿ ಅವ್ರು ಈಗ ಆಡಕತ್ತಿದ್ರ ಬಾ ಅಕ್ಕ ಅಂತ ಕರೆದ್ರ, ನಂಗೂ ಈ ಸಣ್ಣ ಹುಡುಗರ ಜೋಡಿ ಆಡೋದಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಆಟಾಡ್ಕೋತ ಆಟಾಡ್ಕೋತ ಇಲ್ಲಿ ಬಂದ್ಬಿಟ್ಟೆ ರೀ.
ಓ ಹಂಗೇನ್ರಿ, ಆಯ್ತು ತಗೋರಿ, ನೀವು ಆಟಾಡ್ ಹೋಗ್ರಿ, ನಂದೊಂದು ಒಳಗೆ ಕೆಲಸ ಐತ್ರಿ.
ಅಂದಂಗ ನೀವು ಯಾರಂತ ಗೊತ್ತಾಗ್ಲಿಲ್ರಿ.
ನಾನು ಈ ಮನ್ಯಾಗ ಸೀತಾ ಅಂತದಾಳ್ರಿ ನಿಮ್ಮ ಫ್ರೆಂಡ್, ಅವ್ರ ಹಸ್ಬೆಂಡ್ ರೀ. ಆಯ್ತು ರೀ, ಬರ್ತೇನೆ ತಗೋರಿ, ನಾ ಕೆಲಸ ಐತಿ ಒಳಗೆ.
ಏನು ಇವರು ಸೀತಾನ್ ಗಂಡನ? ಇಷ್ಟು ಹ್ಯಾಂಡ್ಸಮ್ ಯಾವಾಗಾದ್ರಿ ಇವರು? ಮದ್ವೆ ಟೈಮ್ನಾಗ ಒಳ್ಳೆ ಪ್ಯಾದೆ ಕಣ್ಣ ಕಾಣಕತ್ತಿದ್ದ. ಹೋಗಿ ಹೋಗಿ ಎಂತೊಂದು ಮದುವೆ ಆಗಾಕತ್ತಾಳ ಸೀತಾ ಅಂತ ಅನ್ಕೊಂಡಿದ್ದೆ. ಈಗ ಈ ಪರಿ ಸ್ಮಾರ್ಟ್ ಆಗ್ಬಿಟ್ಟಾರಲ್ಲ. ಹಾಂ, ಏನಾದ್ರೆ ನನಗೇನಾಗಬೇಕಾಗೈತಿ, ಹೆಂಗಿದ್ರು ಸಂಬಳನೂ ಚಲೋ ಐತಿ, ಚಲೋ ಕೆಲಸನೂ ಐತಿ ಅನ್ನಕತ್ತಿದ್ಲ ಸೀತಾ. ಹೆಂಗಾರ ಮಾಡಿ ಇವ್ರನ್ನ ನನ್ನ ಬುಟ್ಟಿಗೆ ಹಾಕೊಳ್ಳಬೇಕು. ಮದುವೆ ಆಗ್ತೇನೋ ಬಿಡ್ತೇನೋ, ಇವ್ರ ಜೋಡಿ ಡೇಟಿಂಗ್ ಅಂತೂ ನಾ ಮಾಡಬೇಕು. ಹಾಂ, ಈ ರೀತಿಯಿಂದಾರ ನಾನು ಸೀತಾನ್ ಜೀವನ ಹಾಳು ಮಾಡಬಹುದು. ಎಸ್, ಇದು ಕರೆಕ್ಟಾಗೈತಿ. ನನಗೂ ಈ ಕಡೆ ಎಂಜಾಯ್ಮೆಂಟ್ ಸಿಗ್ತೈತಿ, ಸೀತಾನ್ ಜೀವನನೂ ಹಾಳಾಗ್ತೈತಿ ಮುಂದಿಂದ ಮುಂದೆ. ಈಗ ನಾ ಸೀತಾನ್ ಜೋಡಿ ಮಾತಾಡಕ್ಕೆ ಹೋಗ್ಲ, ಇದೇ ನೆಪದಾಗ ಮತ್ತೆ ಅವ್ರ ಜೋಡಿ ಮಾತಾಡಕ್ಕಾಕೈತಿ.
ಹಾಂ ತಡಿ, ಮಾತಾಡ್ಸ್ಕೊಂಡು ಅವ್ರ ಜೋಡಿ ಮಾತಾಡಿ ಒಂದಿಟ್ಟ ಹೆಂಗಾರ ಮಾಡಿ ಅವ್ರನ್ನ ಇಂಪ್ರೆಸ್ ಮಾಡ್ಬೇಕು. ಯಾಕಂದ್ರೆ ನನಗೆ ನಂದ ಇಲ್ಲ ಚಂದ ಇಲ್ಲ, ಸೀತಾನ್ಕಿಂತ ಭಾಳ ಅಂದ್ರೆ ಭಾಳ ಮಸ್ತ್ ಅದ ನಾನು. ಸೀತಾ ನೋಡ್ರೆ ಒಳ್ಳೆ ಹಳ್ಳಿ ಗುಗ್ಗು ಇದ್ದಂಗೆ ಅದಾಳ. ಆಕಿನ ಅವ್ರು ಇಷ್ಟಪಟ್ಟಾರಂದ್ರೆ ನನ್ನನ್ನು ಇಷ್ಟಪಟ್ಟೇ ಪಡ್ತಾರ. ಹಾಗೆ ಮಾಡ್ತೇನೆ, ಇವತ್ತು ಟ್ರೈ ಮಾಡ್ತೇನೆ. ಇವತ್ತಾಗಿಲ್ಲ ಅಂದ್ರೆ ಇನ್ನೂ ಸೀತಾ ಇಲ್ಲೇ ಇರ್ತಾಳ. ಇವಾಗೂ ಆಗಿಲ್ಲ ಅಂದ್ರೆ ಆಕಿ ಡೆಲಿವರಿ ಬರ್ತಾಳಲ್ಲ, ಅವಾಗರ ಟ್ರೈ ಮಾಡೇ ಮಾಡ್ತೇನೆ. ಇವತ್ತು ಹೆಂಗಾರ ಮಾಡಿ ಇವ್ರ ಫೋನ್ ನಂಬರು ತಗೊಳ್ಳಬೇಕು. ಸೀತಾ ಇಲ್ಲೇ ಇದ್ದಾಗ ಅವ್ರಿಗೆ ಹತ್ರ ಆಗ್ಬೋದು ನಾನು. ಫೋನ್ ನಂಬರ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಇವತ್ತು ಸಿಕ್ಕಿಲ್ಲ ಅಂದ್ರೆ ನಾಳೆ ಸೀತಾನ ಮೊಬೈಲ್ ಚೆಕ್ ಮಾಡೋಣ. ಆ ಮೊಬೈಲ್ನಾಗಂತೂ ಇದ್ದೇ ಇರ್ತೈತಿ. ಸೀತಾಗೇನು ಭಾಳ ಮೊಬೈಲಿಂದ ಏನೂ ಗೊತ್ತಾಗಂಗಿಲ್ಲ. ಏನೋ ಒಂದಿಟ್ಟು ಇಸ್ಕೊಂಡು ಹೆಂಗಾರ ಮಾಡಿ ಅವ್ನ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿ ಮಾತಾಡ್ಬೇಕು. ಈ ಪ್ಲ್ಯಾನ್ ಭಾರಿ ವರ್ಕೌಟ್ ಆಗ್ತೈತಿ. ಮೊದಲು ಹೋಗ್ತೀನಿ, ಇವ್ರನ್ನ ನಾನು ಮೊದಲು ನನ್ನ ಮಾತಿಂದನೇ ಇಂಪ್ರೆಸ್ ಮಾಡಬೇಕು. ಯಾರಕಿ ಆ ಮನೆ ಹಾಳು ಮಾಡೋ ರಚನಾ ಕಂಡಂಗೆ ಕಾಣಕತ್ತಾಳಲ್ಲ. ಹಾಂ, ಮೊದಲು ಒಳಗೆ ಹೋಗೇನೆ. ಆಕಿನ ಕುಂಟ್ಲುಗಿತ್ತಿ ಮನೆ ಹಾಳು ಮಾಡೋ ರಚನಾ. ಅಯ್ಯಯ್ಯ ಪಾಪ ಸೀತಾನ್ ಮನೆ ಒಳಗೆ ಹೊಂಟಾಳಲ್ಲಿಕಿ. ಮೊದ್ಲು ಅದ್ರ ಮನೆಗೆ ಬೀಗರು ಬಂದಾರ. ಅಲ್ಲಿ ಹೋಗಿ ಏನಾರ ಅನಾಹುತ ಮಾಡೋದ್ಕಿಂತ ಮೊದ್ಲು ಇದನ್ನ ಮೊದ್ಲು ಮನೆ ಒಳಗೆ ಹೋಗ್ಲಾರಂತ ತಡಿಬೇಕು ನಾನು. ಏನು ಎಲ್ಲಾರ ಜೀವನದಾಗೂ ಆಟ ಆಡಕತ್ಬಿಟ್ಟಾಳ ಪರ್ಸೆಂಟ. ಏ ರಚನಾ, ಅಯ್ಯೋ ಈ ಮುದುಕಿನ, ಈ ಬೇಬರ್ಷಿ ಮುದುಕಿ ಇಲ್ಲಿ ಯಾಕೆ ಬಂತ? ಏನ್ ಬೇಯಮ್ಮ? ಯವ್ವ ತಂಗಿ ಒಂದಿಟ ಬಾರ ಇಲ್ಲೇ. ಏನ್ ಹೇಳ್ಬೆ? ಯವ್ವ ಬಾರ ಇಲ್ಲೇ. ಇದ್ಯಾಕಿಷ್ಟು ಸಾಫ್ಟಾಗಿ ಮಾತಾಡತೈತಿ ನನ್ನ ಜೋಡಿ? ಯಾವಾಗ ನೋಡ್ರೆ ಹರ್ಕೋತಿತ್ತು. ಏನ್ ಹೇಳ್ಬೆ ತಂಗಿ? ಅಲ್ಲೇ ಒಂದಿಟ್ಟು ನಮ್ಮ ಮನ್ಯಾಗ ಅಕ್ಕಿ ಹಸ್ ಮಾಡ್ಕೊಡ್ಬಾರ. ಏನು ನಿಮ್ಮ ಮನ್ಯಾಗಿನ ಅಕ್ಕಿ ನಾ ಹಸ್ ಮಾಡ್ಕೊಡ್ಬೇಕ? ಯಾಕ ನಿಮ್ಮ ಮನ್ಯಾಗ ನಿಮ್ಮ ಸೊಸಿ ಇಲ್ಲ? ಇಲ್ವಾ, ಪಾಪದು ಊರಿಗೆ ಹೋಗೈತಿ, ಅವ್ರ ತವ್ರ ಮನ್ಯಾಗ ಏನೋ ಕೆಲಸ ಐತಂತ, ಹಂಗಾಗಿ ಇದ್ದಕ್ಕಿದ್ದಂಗ ಹೊಂಟ ಬಿಟ್ಲವ. ಇಲ್ಲ ಅಂದ್ರೆ ನನ್ನ ಸೊಸಿ ಹಂಗೆ ಹೋಗಕ್ಕೆಲ್ಲ, ನಿನಗೆ ಗೊತ್ತೈತಿಲ್ಲ, ನನಗೆ ಸಲುವಾಗಿ ಇಷ್ಟು ಅಡ್ಗೆ ಮಾಡಿಟ್ಟ ಹೊಕ್ಕಾಳವ ಆಕಿ. ಇವತ್ತ ಅರ್ಜೆಂಟಿಗೆ ಹಂಗ ಹೋಗ್ಬಿಟ್ಲವ. ಒಂದಿಟ್ಟು ನಾಷ್ಟ ಮಾಡಿದ್ದಿತ್ತ, ಅದನ್ನ ತಿನ್ನವ. ನನ್ನ ಮಗ ಸೊಸಿ ಇಬ್ರು ಹೋದ್ರು. ಈಗ ಹೊಟ್ಟಿ ಭಾಳ ಜೋರ್ ಹಸಾತೈತ್ವ. ಅವು ಅಕ್ಕ್ಯಾಗ ಭಾಳ ಹುಳ ಆಗ್ಯಾವ ಅನ್ನತಿದ್ಲ ನನ್ನ ಸೊಸಿ. ಒಂದಿಟ್ಟು ನೋಡ್ಕೊಡವ, ನನ್ನ ಕಣ್ಣಿಗೆ ಕಾಣಂಗಿಲ್ಲ ಅದಕ್ಕೆ. ನನಗ ಅಕ್ಕಿ ಗಿಕ್ಕಿ ಎಲ್ಲ ನೋಡಕ್ ಬರೋದಿಲ್ ಬೇ. ಹೌದಾ, ಇರ್ಲಿ ತಗೋ, ಹೋಗಲ್ಲ ನಿಮ್ಮ ಮನೆಗೆ. ನಿಮ್ಮವ್ವ ಎದಕ್ಕೆ ಹುಡ್ಕಾಕತ್ತಿದ್ಲ ನೋಡಿ ನಿನಗೆ. ನಮ್ಮವ್ವ ನನಗೆ ಯಾಕೆ ಹುಡುಕ್ತಾಳ ಬೇ? ಅದು ಕರೆ ಬಿಡು, ನಿನ್ನ ಒಳ್ಳೆ ಬಿಡಾಡಿ ದನ ಬಿಟ್ಟಂಗೆ ಬಿಟ್ಟಾಳ, ನಿನ್ನ ಯಾಕೆ ಹುಡುಕ್ತಾಳ? ಅಯ್ಯ ನಾನೇನೋ ಕೆಲ್ಸದ ಮೇಲೆ ಬಂದೇನ್ ಬೇ, ನಂದು ಅರ್ಜೆಂಟ್ ಕೆಲಸ ಐತಿ ಬಿಡು, ಸರಿ ನನಗೆ ದಾರಿ. ಅಯ್ಯ ಅರ್ಜೆಂಟ್ ಕೆಲಸ ಐತಿ ಅಂತಿದಿ, ಮತ್ತೆ ಈ ಮನೆ ಒಳಗೆ ಹೊಂಟು ನಿಂತಿಯಲ್ಲ. ಸರಿ, ನಾನ ಒಂದಿಟ್ಟು ಗೌರಕ್ಕನ ಹತ್ರ ಹೇಳಿ ಏನಾರ ಒಂದಿಟ್ಟು ಉಂಡು ಹೋಕೇನ್, ಪಾಪಕ್ಕೇನು ಹಂಗೆ ಮಾಡಂಗಿಲ್ಲ. ಏನು ಈ ಮುದುಕಿ ಮನೆ ಒಳಗೆ ಹೊಂಟಾಳ? ಹಂಗಾರೆ ನಾ ಸರಳ ನಮ್ಮ ಮನೆ ದಾರಿ ಹಿಡಿಯೋದು ವಾಸಿ. ಮೊದ್ಲ ಈ ಮುದುಕಿ ನನ್ನ ಗುಣಗಾನ ಮಾಡೋದ್ರೊಳಗೆ ನಂಬರ್ 1. ಮೊದ್ಲ ಸೀತಾನ್ ಗಂಡನು ಅದಾನಲ್ಲಿ ಒಳಗೆ, ನನ್ನ ಬಗ್ಗೆ ಏನಾರ ಹಾಕೊಟ್ರೆ ಭಾರಿ ಕಷ್ಟಪ್ಪ. ಮುಂದಿನ ಪ್ಲಾನ್ ಮೇಲೆ ಎಲ್ಲ ನೀರು ಸುರ್ದಂಗೆ ಆಕೈತಿ. ಹಾಂ ಹಾಂ ಆತ್ ತಗೋಬೇ ಅಮ್ಮ, ನೀ ಹೋಗ್, ನಮ್ಮವ್ವ ಕರ್ಯಾಕತ್ತಾಳ ಅಂದೆಲ್ಲ ಹೋಗಿ ಕೇಳ್ಕೊಂಬರ್ತೇನೆ. ಈ ಹುಡುಗಿ ಏನೋ ಪ್ಲಾನ್ ನಡೆಸ್ದಂಗೆ ಐತಿ. ಏನಿದು ಕರೆ ಪಟ್ಟಿ ಬಿದ್ದಂಗೆ ಬಿದ್ದತಲ್ಲ ಇದು? ಈ ಹುಡುಗರು ಆಟಾಡಕ್ಕೆ ಇಟ್ಕೊಂಡಿದ್ದು ಖರ್ಚಿಪಲ್ಲ. ಹೌದು, ಇಲ್ಲಿ ಹೆಂಗೆ ಬಂದು ಬಿತ್ತಿದ್ದು? ಇರ್ಲಿ ಇರ್ಲಿ, ಬರ್ತದ ನನ್ನ ಉಪಯೋಗಕ್ಕೆ. ಅವ ಮಾದಪ್ಪನ ಮಗನಂತಲ್ಲಿ ಇತ್ತಿದ್ದು, ಮೊನ್ನೆ ಆಟಾಡಕತ್ತಿದ್ದ ನೋಡಿದ್ದೆ ನಾನು. ಅವಂಗ ಹೋಗಿ ಕೇಳ್ತೇನೆ ತಗೋ, ಹೆಂಗಾರ ಆಗ್ಲಿ ಈಕಿನ ಮೇಲೆ ಒಂದು ಕಣ್ಣು ಇಟ್ಟಿರ್ಬೇಕು ನಾನು. ಹಬ್ಬ ಈ ಮುದುಕಿ ಹೋತು. ಸೀತಾ, ರಚನಾ ಬಾ ಇಲ್ಲೇ ಒಳಗ. ಸೀತಾ ಬಾ ರಚನಾ. ಅದು ನಾ ಈಗ ಬಂದಿದ್ದೆ ನಿಮಗೇನು ಡಿಸ್ಟರ್ಬ್ ಆಗಿಲ್ಲಲ್ಲ? ಏನಿಲ್ಲಪ್ಪ, ಡಿಸ್ಟರ್ಬ್ ಏನು ಆಗಿಲ್ಲ ತಗೋ. ಏನೋ ನಿಮ್ಮ ಮನೆಯವ್ರು ಬಂದಾರೇನಾ? ಹ್ಞೂ ಹ್ಞೂ ಪರಿಚಯ ಮಾಡಿಸ್ಕೊಡಲ್ಲ? ಹಾಂ, ಮಾಡಿಸ್ಕೊಡ್ತೇನೆ ರೀ. ಈಕಿ ನನ್ನ ಗೆಳತಿ ರಚನಾ ಅಂತ ಹೇಳಿ.
ನನಗೆ ಗೊತ್ತೈತಿ, ಹೊರಗೆ ಸಿಕ್ಕಿದ್ರಿ ಇವ್ರು.
ಏನು ಹೊರಗೆ ಸಿಕ್ಕಿದ್ರಾ?
ಅವಾಗ ನಿಮ್ಮ ಫ್ರೆಂಡ್ ಅಂತ ಹೇಳಿದ್ರಿ ಇವ್ರು.
ಹೌದಾ, ಗೊತ್ತೈತಂತಲ್ಲ, ಮತ್ತೆ ಕೇಳ್ತಿಲ್ಲ ಪರಿಚಯ ಮಾಡಿಸ್ಕೊಡಂಗಿಲ್ಲನ ಅಂತ ಹೇಳಿ. ಹಂಗಲ್ಲ, ಅಲ್ಲೇ ಹೊರಗೆ ನಾವು ಫ್ರೆಂಡ್ಸ್ ಆದ್ವಿ, ನೀನು ನನ್ನ ಫ್ರೆಂಡ್ ಅಲ್ಲ, ನೀ ಪರಿಚಯ ಮಾಡ್ಕೊಡ್ಲಿ ಅಂತ ನಾವು ಅಷ್ಟ, ಮತ್ತೇನಿಲ್ಲ. ನಾನು ನಿಮ್ಮ ಜೋಡಿ ಜಾಯ್ನ್ ಆಗ್ಬೋದಾ?
ಏನಕ್ಕೆ ಒಂದಿಟ್ಟು ಸ್ವಾದನದ ಇಲ್ಲಲ್ಲ.
ಹಾಂ, ಯಾಕಿಲ್ಲ, ಬಾ ರಚನಾ ಕುಂದ್ರ. ಏ ಇರಲಿ ತಗೋ. ಮತ್ತೆ ಏನು ಅಪರೂಪಕ್ಕೆ ನಿಮ್ಮ ಮನೆಗೆ ಬಂದೇನಿ, ಏನು ಚಾಗಿ ಮಾಡ್ಕೊಡಂಗಿಲ್ಲನ? ತಡಿ, ಮಾಡ್ಕೊಂಬರ್ತೇನೆ, ಇಲ್ಲೇ ಕುಂತೀರಾ? ಹೋಗೋ, ನಾನು ಅದಕ್ಕೆ ಕಾಯಕತ್ತಿದ್ದೆ. ಮತ್ತೆ ನೀವು ಎಲ್ಲಿ ಕೆಲಸ ಮಾಡೋದು?
ನಾನು ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೇನೆ ರೀ.
ಓ, ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೀರಿ?
ಓ, ಬ್ಯಾಂಕ್ ಒಳಗೆ ಅಲ್ರಿ, ನಂದೇನು ಗೌರ್ಮೆಂಟ್ ಜಾಬ್ ಅಲ್ರಿ, ಪ್ರೈವೇಟ್ ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೇನೆ ರೀ.
ಆದರೂ ಫುಲ್ ಅಮೌಂಟಿಂದೆಲ್ಲ ನಿಮ್ಮ ಕೈಯಾಗ ಇರ್ತೈತಲ್ಲ?
ಅದು ಬೇರೆ ಬಿಡ್ರಿ, ಒಂದೊಂದು ಬ್ಯಾಂಕ್ ಒಳಗೆ ಒಂದೊಂದು ರೀತಿ ಕೆಲಸ ಇರ್ತೈತಿ. ಅಂದಾಗ ನೀವೇನು ಮಾಡ್ತೀರಿ?
ಏನೂ ಇಲ್ಲ ರೀ, ನಂದು ಡಿಗ್ರಿ ಕಂಪ್ಲೀಟ್ ಆಗೈತಿ, ಕೆಲಸದ ಸಲ ಹುಡ್ಕಾಡತ್ತೇನೆ ರೀ.
ಹೌದಾ, ಯಾಕೆ ಇನ್ನೂ ಕೆಲಸ ಸಿಕ್ಕಿಲ್ಲೇನ್ರಿ?
ಇಲ್ರಿ, ಭಾಳ ಆಫರ್ಸ್ ಬರ್ತಾವು, ನನಗಿಷ್ಟ ಆಗುವಂಥ ಕೆಲಸ ಯಾವುದೂ ಇನ್ನೂ ಸಿಕ್ಕಿಲ್ಲ.
ಹೌದಾ, ನಿಮಗೆ ಯಾವ ಸೆಕ್ಟರ್ ಒಳಗೆ ವರ್ಕ್ ಮಾಡ್ಬೇಕಂತ ಇಷ್ಟ ಐತ್ರಿ?
ನನ್ಗೆ ಈ ಬ್ಯಾಂಕ್ ಒಳಗೆ ಕೆಲಸ ಮಾಡ್ಬೇಕಂತ ಭಾಳ ಆಸೆ ಐತ್ರಿ.
ಹೌದ್ರಿ?
ಸರ್, ಒಂದು ಹೆಲ್ಪ್ ಮಾಡ್ತೀರಿ?
ಏನು ಹೇಳ್ರಿ?
ಅಂದ್ರೆ ಮೊನ್ನೆ ಸೀತಾ ಹೇಳಾತಿದ್ಲ, ನಿಮ್ದು ಬ್ಯಾಂಕ್ ಒಳಗೆ ವರ್ಕ್ ಭಾಳ ಚೆನ್ನಾಗೈತಿ, ಕೆಲಸ ಎಲ್ಲ ಚೆನ್ನಾಗೈತಿ ಅಂತ ಹೇಳಿ. ನಿಮ್ಮ ಆಫೀಸ್ ಒಳಗೆ ಏನಾರ ವೇಕೆನ್ಸಿ ಇದ್ರೆ ನಂಗೆ ಹೇಳ್ತೀರಿ?
ವೇಕೆನ್ಸಿ ರೀ? ನೋಡ್ತೇನೆ ತೊಗೊಳ್ರಿ.
ಮರಿಬೇಡ್ರಿ, ಯಾಕಂದ್ರೆ ನಮ್ಮ ಮನೆಯೊಳಗೆ ಭಾಳ ಕಷ್ಟ ಐತ್ರಿ. ನಾನು ದುಡ್ದ ನಮ್ಮ ಮನೆ ಸಾಕ್ಬೇಕ್ರಿ, ಹಾಗಾಗಿ.
ಹೌದ್ರಿ, ಹಂಗಾರೆ ತಲೆ ಕೆಡ್ಸ್ಕೊಬೇಡ್ರಿ. ನಮ್ಮ ಆಫೀಸ್ನಾಗ ಒಂದು ಕೆಲಸ ಖಾಲಿ ಐತ್ರಿ, ನಾವು ನೋಡ್ತೇನೆ ರೀ. ನಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಅವ್ರೇನಾರ ಹ್ಞೂ ಅಂದ್ರೆ ನೀವು ಬಂದು ಇಂಟರ್ವ್ಯೂ ಕೊಡಂತ್ರಿ.
ಅಷ್ಟಾದ್ರೆ ಭಾಳ ಒಳ್ಳೆ ಕೆಲಸ ಆಗ್ತೈತೆ ನೋಡ್ರಿ. ನಿಮ್ಮ ಹೆಸರು ಹೇಳ್ಕೊಂಡು ನಮ್ಮ ಮನ್ಯಾಗ ದೀಪ ಹಚ್ತೇನೆ ರೀ.
ಛೇ ಛೇ, ಅಂಥ ದೊಡ್ಡ ಮಾತೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಏನೋ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೇನೆ ರೀ.
ನಿಮ್ಮ ನಂಬರ್ ಕೊಡ್ತೀರಿ?
ನನ್ನ ನಂಬರ್ ರೀ?
ಅಂದ್ರೆ ನಿಮ್ಮ ಆಫೀಸ್ನಾಗ ಏನಾರು ವೇಕೆನ್ಸಿ ಇದ್ರೆ ನನಗೆ ಹೆಂಗೆ ಗೊತ್ತಾಗ್ಬೇಕು? ಹೌದಲ್ರಿ, ಅದಕ್ಕಷ್ಟೇ ರೀ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ನಾನೇನಂತ ಹುಡುಗಿ ಅಲ್ಲ ರೀ.
ಇಲ್ಲಿ ಇಲ್ಲಿ ತಗೋರಿ, ನಾ ಏನೋ ನಿಮ್ಮನ್ನು ತಪ್ಪು ತಿಳ್ಕೊಂಡಿದ್ದೆ, ನೀವು ಹಿಂಗೆ ಇಷ್ಟು ಕಷ್ಟದೊಳಗಡೆ ಇರೋ ಹುಡುಗಿ ಅಂತ ಗೊತ್ತಿರಲಿಲ್ಲ ರೀ. ಎಷ್ಟಂದ್ರೂ ಒಂದು ಸ್ವಲ್ಪ ಬೋಲ್ಡ್ ಆಗಿರ್ಬೇಕಾಗ್ತೈತಿ ಜೀವನ ಮಾಡ್ಬೇಕಂದ್ರೆ. ಆಯ್ತು ತಗೊಳ್ರಿ, ನನ್ನ ನಂಬರ್ ಕೊಡ್ತೇನಂತ ತಗೋರಿ.
ಹಾಂ ಹೇಳ್ರಿ.
9886 ನೋಟ್ ಮಾಡ್ಕೊಡ್ರಿ.
ಹಾಂ ಮಾಡ್ಕೊಂಡೆ ರೀ.
ಹಂಗೆ ನನ್ನ ಮೊಬೈಲಿಗೆ ಒಂದು ಮಿಸ್ ಕಾಲ್ ಕೊಡ್ರಿ, ನಾನು ನಿಮ್ಮ ನೇಮ್ ಸೇವ್ ಮಾಡ್ಕೋತೇನೆ ರೀ.
ಆಯ್ತು ರೀ, ನನ್ನ ಹೆಸರು ರಚನಾ ನೋಡ್ರಿ.
ಆಯ್ತು ರೀ.
ಆಯ್ತು, ನಾನು ನಿಮ್ಗೆ ಬರ್ತೇನೆ ತೊಗೊಳ್ರಿ.
ಅಲ್ಲ, ಅದು ಸೀತಾ ಚಾ ಮಾಡ್ಕೊಂಬರತ್ತಾಳ್ರಿ, ಕುಡ್ದು ಹೋಗಂತ್ರಿ.
ಇಲ್ಲ ರೀ, ನಾ ಬಂದಿದ್ದ ಕೆಲಸ ಆತ, ನಾ ಮತ್ತೆ ಬರ್ತೇನೆ ತಗೋರಿ.
ಪಾಪ.
ನಾ ಬಂದಿದ್ದ ಕೆಲಸ ವರ್ಕೌಟ್ ಆತ, ಇನ್ನು ನಾನು ನಾಟ ಚಾಲು ಮಾಡ್ತೇನೆ.
ಮೊದಲು ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿ ಹೆಂಗಾರ ಮಾಡಿ ಒಂದು ಕೆಲಸ ಹುಡ್ಕೊಡ್ಬೇಕು.